Praise Lord. ಕ್ರಿಸ್ತನ ಜನನದ ನಿಮಗೆಲ್ಲರಿಗೂ ಶುಭಾಶಯಗಳು. ಬನ್ನಿ, Word of Victory, ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಈ ಹೊತ್ತಿನಲ್ಲಿ ನಾವು ಆರಾಧನೆ ಮಾಡುವ ಕ್ರಿಸ್ತನ ಜನನದ ಪ್ರಯುಕ್ತವಾಗಿ ನಾವೆಲ್ಲರೂ ಆನಂದದೊಡನೆ, ಸಂತೋಷದೊಡನೆ ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆಪಡಿಸುವ ಮತ್ತು ನಾವು ಇವತ್ತು ಕ್ರಿಸ್ಮಸ್ ಈ ಸಂದೇಶವನ್ನು ನಾವು ಕೇಳುವ, ಧ್ಯಾನ ಮಾಡುವ. ಬನ್ನಿ, ನಾವು ಕರ್ತನ್ನು ಆರಾಧಿಸುವ.
ಹಾಡುವ ಕೊಂಡಾಡುವ ಕ್ರಿಸ್ತನ ಜನನವ, ಹಾಡುವ ಕೊಂಡಾಡುವ ಕ್ರಿಸ್ತನ ಜನನವ. ಎದ್ದೇಳು, ಪ್ರಕಾಶಿಸು, ಮೂಡಿತು ಬೆಳಕೊಂದು, ಪ್ರೀತಿಯ ತೋರಲು, ಪಾಪವ ತೊಲಗಿಸಲು ಕ್ರಿಸ್ತನು ಜನಿಸಿದನು. ಹೋಸಿಯಾನ, ಸ್ತುತಿಯಜ್ಞವ ಅರ್ಪಿಸುವ. ಹೋಸಿಯಾನ, ಸ್ತುತಿಯಜ್ಞವ ಅರ್ಪಿಸುವ.
ಭೂಮಿಯಾಕಾಶವು ಹರ್ಷಿಸುವುದು, ದೂತ ಸೈನ್ಯವು ಕೊಂಡಾಡುವುದು, ಪರಲೋಕದಿ ಮಹಿಮೆಯು, ಇಹಲೋಕದಿ ಶಾಂತಿಯು, ಘನ ಮಹಿಮೆ ರಕ್ಷಕಗೆ. ಹೋಸಿಯಾನ, ಸ್ತುತಿಯಜ್ಞವ ಅರ್ಪಿಸುವ. ಹೋಸಿಯಾನ, ಸ್ತುತಿಯಜ್ಞವ ಅರ್ಪಿಸುವ. ಬರುವನು ಯೇಸು ರಾಜ, ಸರ್ವಲೋಕದೊಡೆಯ, ಇಹ ಪರ ಸ್ತುತಿಸುವ, ಒಂದಾಗಿ ಹಾಡೋಣ ಹಲ್ಲೆಲೂಯಾ. ಹೋಸಿಯಾನ, ಸ್ತುತಿಯಜ್ಞವ ಅರ್ಪಿಸುವ. ಹೋಸಿಯಾನ, ಸ್ತುತಿಯಜ್ಞವ ಅರ್ಪಿಸುವ.
Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ನಾನು ವಂದಿಸ್ತಾ ಇದ್ದೇನೆ. ಕ್ರಿಸ್ತನ ಜನನದ ನಿಮಗೆಲ್ಲರಿಗೂ ಇನ್ನೊಂದು ವರ್ತಿ ನಾನು ಶುಭಾಶಯಗಳನ್ನು ಕೋರುತ್ತಾ ಇದ್ದೇನೆ. ಬನ್ನಿ, ಇವತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಸೀಸನಲ್ಲಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 1ನೇ 23ನೇ ವಚನ, Matthew chapter 1 23 verse. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹೆಡೆಯುವಳು, ಆತನಿಗೆ ಇಮ್ಯಾನ್ಯುಯಲ್ ಎಂದು ಹೆಸರಿಡುವರು ಎಂಬುದು ದೇವರು ನಮ್ಮ ಕೂಡ ಇದ್ದಾನೆಂದು ಆ ಹೆಸರಿನ ಅರ್ಥ. ಈ ವಚನವನ್ನು ನಾವು ನೋಡ್ತೇವೆ. ದೇವದೂತನು ಯೋಸೇಫನಿಗೆ ಹೇಳುತ್ತಾನೆ. ಈ ವಚನ ಹಳೆ ಒಡಂಬಡಿಕೆಯಲ್ಲಿ ಯೆಶಾಯನ ಗ್ರಂಥ 7ನೇ ಅಧ್ಯಾಯ 14ನೇ ವಚನದ ಈ ವಚನವನ್ನು ತೆಗೆದು ದೇವದೂತನು ಗಾಬ್ರಿಯಲನು ಯೋಸೇಫನಿಗೆ ಹೇಳುತ್ತಾನೆ. ಯೆಶಾಯ 7 chapter 14 verse, ಆ ವಚನವನ್ನು ನಾವು ಓದುವ. 7 chapter 14 ಯೆಶಾಯ. ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಯಾನ್ಯುಯಲ್ ಎಂದು ಹೆಸರಿಡುವಳು. Praise God. ಯಾಕೆ ದೇವದೂತನು ಕನಸಿನಲ್ಲಿ ಬಂದು ಯೋಸೇಫನ ಹತ್ರ ಮಾತಾಡುತ್ತಾನೆ? ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 1ನೇ ಅಧ್ಯಾಯ 18ನೇ ವಚನದಲ್ಲಿ, 1 chapter 18 verse Matthew, ಯೇಸು ಕ್ರಿಸ್ತನ ಜನನವು ಹೇಗಾಯ್ತಂದರೆ, ಆತನ ತಾಯಿಯಾದ ಮರಿಯಳನ್ನು ಯೋಸೇಫನಿಗೆ ನಿಶ್ಚಯ ಮಾಡಿರಲಾಗಿ ಅವರು ಕೂಡುವುದಕ್ಕಿಂತ ಮುಂಚೆ ಆಕೆ ಪವಿತ್ರಾತ್ಮನಿಂದ ಬಸುರಾಗಿದ್ದುದು ತಿಳಿದು ಬಂತು. ಓಕೆ, 19ನೇ ವಚನ. ಆದರೆ ಆಕೆಯ ಗಂಡನಾದ ಯೋಸೇಫನು ಸಜ್ಜನನಾಗಿದ್ದು ಆಕೆಯನ್ನು ಬಯಲಿಗೆ ತರುವುದಕ್ಕೆ ಮನಸ್ಸಿಲ್ಲದೆ ಯಾರಿಗೂ ತಿಳಿಯದಂತೆ ಆಕೆಯನ್ನು ಬಿಟ್ಟು ಬಿಡಬೇಕೆಂದಿದ್ದನು. ಇಲ್ಲಿ ಮರಿಯಳು ಆಕೆ ಕನ್ಯೆಯಾಗಿದ್ದಳು. ಆಕೆ ಪವಿತ್ರಾತ್ಮನಿಂದ ಗರ್ಭವನ್ನು ಧರಿಸ್ತಾಳೆ. ಓಕೆ, the Bible ಹೇಳ್ತದೆ ಆಕೆಗೆ ಆಲ್ರೆಡಿ ಎಂಗೇಜ್ಮೆಂಟ್ ಆಗಿದ್ದು, ನಿಶ್ಚಯವಾಗಿತ್ತು ಯೋಸೇಫನೊಟ್ಟಿಗೆ. ಬಟ್ ಯೋಸೇಫನೊಟ್ಟಿಗೆ ನಿಶ್ಚಯ ಆಗಿದ್ದರೂ ಕೂಡ ನಾವು ನೋಡ್ತೇವೆ, ಮರಿಯಳು ದೇವರಿಗೆ ತನ್ನ ಜೀವಿತದಲ್ಲಿ ಪ್ರಥಮ ಸ್ಥಾನವನ್ನು ಕೊಟ್ಟಿದ್ದಳು. ಯೋಸೇಫನಿಗೆ ಆಕೆ ಪ್ರಥಮ ಸ್ಥಾನ ಕೊಡಲಿಲ್ಲ, ಆಕೆ ದೇವರಿಗೆ ಪ್ರಥಮ ಸ್ಥಾನ ಕೊಟ್ಟಿದ್ದಳು. ಮತ್ತು ಆಕೆ ತನ್ನ ಪರಿಶುದ್ಧತೆಯನ್ನು ಆಕೆ ಕಾಪಾಡಿದ್ದಳು. ಯಾಕಂದರೆ ದೇವರ ಸಂತಾನ ಈ ಲೋಕಕ್ಕೆ ಬರಬೇಕಂತ ಹೇಳಿದರೆ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬರಬೇಕಂತ ಹೇಳಿದರೆ ಒಂದು ಹೋಲಿ ಗರ್ಭ ಬೇಕಾಗಿತ್ತು. ಓಕೆ, ಬಟ್ ದೇವದೂತನು ಮರಿಯಳ ಹತ್ತಿರ ಬರುವಾಗ, ನೀನು ಪವಿತ್ರಾತ್ಮನಿಂದ ಗರ್ಭ ಧರಿಸ್ತಿ ಅಂತ ಹೇಳ್ತಿರುವಾಗ ಆಕೆ ಹೇಳ್ತಾನೆ, ನಾನು ಇನ್ನೂ ಪುರುಷನನ್ನು ಅರಿತವಳಲ್ಲ, ಇದು ಹೇಗೆ ಆಗುವುದು?
ಆಕೆ ಕೇಳ್ತಾಳೆ. ಓಕೆ, ಅದರಿಂದ ಗಾಬ್ರಿಯೇಲನು ಹೇಳುತ್ತಾನೆ, ದೇವರಿಂದ ಅಸಾಧ್ಯ ಎಂಬುದು ಯಾವುದೂ ಇಲ್ಲ, ನೀನು ಪವಿತ್ರಾತ್ಮನಿಂದ ಗರ್ಭಧರಿಸ್ತಿ. ಇಮಿಡಿಯೇಟ್ಲಿ ನಾವು ನೋಡ್ತೇವೆ, ಮರಿಯಳು ಹೇಳ್ತಾಳೆ, ನಾನು ಕರ್ತನ ದಾಸಿ. ಲೂಕ್ ಚಾಪ್ಟರ್ ಅಲ್ಲಿ ಓದಿದ್ರೆ ನಮಗೆ ಸಿಗ್ತದೆ, 1 ಚಾಪ್ಟರ್ 37 ವರ್ಸಿಂದ ಓದಿದ್ರೆ ನಮಗೆ ಸಿಗ್ತದೆ. ಇಲ್ಲಿ ದೇವದೂತ ಹೇಳ್ತಾನೆ, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ ಅಂದನು. ಓಕೆ, 38ನೇ ವಚನ ಓದಿ ನಮಗೆ ಸಿಗ್ತದೆ. ಆಗ ಮರಿಯಳು, ಇಗೋ ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಅಂದಳು. ಆಮೇಲೆ ಆ ದೂತನು ಆಕೆಯ ಬಳಿಯಿಂದ ಹೊರಟು ಹೋದನು. ಸಿಂಪಲ್, ಒಂದೇ ವರ್ಡ್, ನೋ ಸೆಕೆಂಡ್ ವರ್ಡ್. ಇಲ್ಲಿ ನಾವು ನೋಡ್ತೇವೆ, ಈ ಲೋಕಕ್ಕೆ ಯೇಸು ಕ್ರಿಸ್ತನು ಬರಬೇಕಾದ್ರೆ ಮರಿಯಳ ಒಂದು ಪಾರ್ಟ್ ಇದೆ. ಒಂದು, ಆಕೆ ದೇವರಿಗೆ ಪ್ರಥಮ ಸ್ಥಾನ ಕೊಡುವಂಥ ಸ್ತ್ರೀ, ಕನ್ಯೆ ಆಗಿದ್ದಳು, ದೇವರಿಗೆ ಪ್ರಥಮ ಸ್ಥಾನ ಕೊಡುವಂಥ. ಎರಡನೇದ್ದು ನಾವು ನೋಡ್ತೇವೆ, ಆಕೆ ತನ್ನ ಪರಿಶುದ್ಧತೆಯನ್ನು ಕಾಪಾಡಿದ್ದಾಳೆ. ಓಕೆ, ಬಟ್ ಅನೇಕ ಸ್ತ್ರೀಯರು ಅಲ್ಲಿ ಇದ್ದರು, ಬಟ್ ದೇವರು ಮರಿಯಳನ್ನು ಚೂಸ್ ಮಾಡಿದ. ಯಾಕೆ? ಮರಿಯಳು ದೇವರಿಗೆ ಪ್ರಥಮ ಸ್ಥಾನ ಕೊಟ್ಟಿದ್ದಳು. ಇವನ್ ಆಕೆ ನಿಶ್ಚಯವಾಗಿದ್ದಳು ಕೂಡ ಆಕೆ ತನ್ನ ಪರಿಶುದ್ಧತೆಯನ್ನು ಕಾಪಾಡಿದಳು. The Bible ಹೇಳ್ತದೆ, ಅವರು ಕೂಡುವುದಕ್ಕಿಂತ ಮುಂಚೆ ಆಕೆ ಪವಿತ್ರಾತ್ಮನಿಂದ ಗರ್ಭಧರಿಸಿದಳು. ಇಲ್ಲಿ ನೋಡುತ್ತೆ, ಯೋಸೇಫನ ಪಾರ್ಟ್ ಕೂಡ ಇದೆ. ಈ ವ್ಯಕ್ತಿ ಕೂಡ ಸಜ್ಜನ. ಆತನಿಗೆ ತಿಳಿದು ಬರುತ್ತದೆ ಏನಂತ ಹೇಳಿದ್ರೆ, ಈಕೆ ಗರ್ಭಧರಿಸ್ತಾಳೆ ಅಂತ. ಆತನು ಸಜ್ಜನಾಗಿದ್ದರಿಂದ ಬೈಬಲ್ ಹೇಳ್ತದೆ, 1ನೇ ಅಧ್ಯಾಯ 19ನೇ ವಚನ, ಮತ್ತಾಯನು ಬರೆದ ಸುವಾರ್ತೆಯಲ್ಲಿ, ಮ್ಯಾಥ್ಯೂ ಚಾಪ್ಟರ್ 1:19, ಆದರೆ ಆಕೆಯ ಗಂಡನಾದ ಯೋಸೇಫನು ಸಜ್ಜನಾಗಿದ್ದು ಆಕೆಯನ್ನು ಬಯಲಿಗೆ ತರುವುದಕ್ಕೆ ಮನಸ್ಸಿಲ್ಲದೆ ಯಾರಿಗೂ ತಿಳಿಯದಂತೆ ಆಕೆಯನ್ನು ಬಿಟ್ಟು ಬಿಡಬೇಕೆಂದಿದ್ದನು. ಇಲ್ಲಿ ಯೋಸೇಫನಿಗೆ ಲಾ ಇತ್ತು. ಅಕಾರ್ಡಿಂಗ್ ಟು the ಲಾ, ಒಂದು ಸ್ತ್ರೀ ಮದುವೆಯ ಮುಂಚೆ ಗರ್ಭಧರಿಸ್ತಾಳೆ ಅಥವಾ ಗರ್ಭಿಣಿ ಆದರೆ ಆಕೆಯನ್ನು ಕಲ್ಲಿನಿಂದ ಹೊಡೆಯಬೇಕು, ಆಕೆಯ ಮನೆಯವರನ್ನು ಕರೀಬೇಕು, ಈಕೆ ಅಪರಿಶುದ್ಧಳು ಅಂತ. ಆಕೆಯನ್ನು ಬಯಲಿಗೆ ತರಬಹುದಿದೆ according to the law. But ಯೇಸು ಸ್ವಾಮಿ ಒಂದು ಮಾತು ಹೇಳಿದ್ದ, ಧರ್ಮಶಾಸ್ತ್ರವು ನಿಮ್ಮ ಮೊಂಡುತನಕ್ಕೆ ಕೊಡಲ್ಪಟ್ಟಿತ್ತು ಅಂತ. ಬಟ್ ಆತನು ಧರ್ಮಶಾಸ್ತ್ರದ ಆ ಸಂಗತಿಯನ್ನು ಆತನು ನೋಡದೆ ಬೈಬಲ್ ಹೇಳುತ್ತದೆ, ಆತನು ಕರುಣೆ ಉಳ್ಳವನಾಗಿದ್ದನು, ಆತನು ಸಜ್ಜನಾಗಿದ್ದನು. ಒಂದು ವೇಳೆ ತಪ್ಪು ಹುಡುಕಲಿಕ್ಕೆ ಕಾರಣ ಇದ್ದರೂ ತಪ್ಪು ಹುಡುಕದೆ ಆತನು ತನ್ನ ಮನಸ್ಸಿನಲ್ಲಿ ಆಲೋಚಿಸಿದ ಇಷ್ಟೇ, ಯಾರಿಗೂ ತಿಳಿಯದಂತೆ ಆಕೆಯನ್ನು ಬಿಟ್ಟು ಬಿಡ್ತೇನೆ, ನನಗೆ ಮದುವೆ ಆಗಲಿಕ್ಕೆ ಮನಸ್ಸಿಲ್ಲ. ಜಸ್ಟ್ ಆತನು ಆಲೋಚನೆ ಮಾಡಿದ. ಆಲೋಚನೆ ಮಾಡುತ್ತಿರುವಾಗಲೇ 20ನೇ ವಚನದಲ್ಲಿ ನಾವು ನೋಡ್ತೇವೆ, 1 chapter 20 verse Matthew. ಅವನು ಇದನ್ನು ಆಲೋಚಿಸುತ್ತಿರುವಾಗ ಕರ್ತನ ದೂತನು ಅವನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ಎಲೇ ಯೋಸೇಫನೇ, ದಾವೀದನ ವಂಶದವನೇ, ನಿನ್ನ ಹೆಂಡತಿಯಾದ ಮರಿಯಳನ್ನು ಸೇರಿಸಿಕೊಳ್ಳುವುದಕ್ಕೆ ಅಂಜಬೇಡ, ಆಕೆಯ ಗರ್ಭವು ಪವಿತ್ರಾತ್ಮನಿಂದಲೇ ಆದುದು. What a testimony! Praise God. ಒಂದು ಕಡೆಯಲ್ಲಿ ಮರಿಯಳ ಫೇತ್, ಇನ್ನೊಂದು ಕಡೆಯಲ್ಲಿ ಮರಿಯಳ ಪರವಾಗಿ ದೇವರು ಆಕೆಯ ಗಂಡನಲ್ಲಿ ಕನಸಿನಲ್ಲಿ ಮಾತಾಡ್ತಾ ಇದ್ದಾನೆ. ಪ್ರೇರೆ, ಯಾವ ವ್ಯಕ್ತಿ ದೇವರಿಗೆ ಪ್ರಥಮ ಸ್ಥಾನ ಕೊಡ್ತಾನೆ ಆತನು ಅನೇಕ ನಮ್ಗೆ ನಮ್ಮ ಹ್ಯೂಮನ್ ಆಲೋಚನೆಯಲ್ಲಿ ಬರ್ತದೆ, ನಾವು ಅನೇಕರನ್ನು ಕಳಕೊಳ್ತೇವೆ ಅಂತ. ಒಂದು ವೇಳೆ ನಾವು ಯೇಸುವಿಗೆ ಪ್ರಥಮ ಸ್ಥಾನ ಕೊಡಿದ್ರೆ, ಯೇಸುವನ್ನು ಅಂಗೀಕಾರ ಮಾಡಿದರೆ ನಾನು ಅನೇಕರನ್ನು ಕಳಕೊಳ್ಬೋದಂತ. ನೀನು ಆ್ಯಕ್ಚುಲಿ ಕಳಕೊಳ್ಳೋದಿಲ್ಲ, ನೀನು ಪಡಕೊಳ್ತಿ. ಮರಿಯಳು ಹೋಗಿ ಯೋಸೇಫನ ಹತ್ರ ಡೀಲ್ ಮಾಡಲಿಲ್ಲ. ಮರಿಯಳು ದೇವರಿಗೆ ಪ್ರಥಮ ಸ್ಥಾನ ಕೊಟ್ಟಿದ್ದಳು. ಉಳಿದ ಕೆಲಸವನ್ನು ದೇವರೇ ಯೋಸೇಫನಲ್ಲಿ ಮಾಡಿದ. ಯಾಕೆಂದರೆ ಯೋಸೇಫನು ಕೂಡ ಸಜ್ಜನಾದ ವ್ಯಕ್ತಿ. ದೇವದೂತ ಕನಸಿನಲ್ಲಿ ಮಾತಾಡುತ್ತಾನೆ. ಎಕ್ಸಾಕ್ಟ್ಲಿ ಆಕೆ ಹೇಗೆ ಗರ್ಭ ಧರಿಸ್ತಾಳಂತ ಸ್ಕ್ರಿಪ್ಚರ್ ಕೊಟ್ಟು ಮಾತಾಡುತ್ತಾನೆ. ಯಾವುದೇ ದರ್ಶನ, ಯಾವುದೇ ಕನಸು ಬರಬೇಕಾದರೆ ಅದಕ್ಕೊಂದು ಆಧಾರ ಇದೆ. ಆಧಾರ ಇಲ್ಲದ ಸುದ್ದಿಗಳನ್ನು ಹಬ್ಬಿಸಬೇಡ್ರಿ. ಆ ಕನಸಿನಲ್ಲಿ ಕೂಡ ದೇವದೂತನು ಅವನಿಗೆ ಸ್ಕ್ರಿಪ್ಚರ್ ಕೊಡ್ತಾನೆ. ಮುಂದೆ ಇದೆ ಅಲ್ಲಿ ಯಾವ ಸ್ಕ್ರಿಪ್ಚರ್? ಯೆಶಾಯನ ಬರೆದ ಗ್ರಂಥದಲ್ಲಿ 7ನೇ ಅಧ್ಯಾಯ 14ನೇ ವಚನ. ಈ ವಚನ ಮಾತಾಡ್ತಾನೆ. ಮುಂದೆ ಓದುವ 21, 22 ವಚನವನ್ನು ಓದುವ ಕಂಟಿನ್ಯೂ ಆಗಿ ನಾನು. 21, ಆಕೆ ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. 22ನೇ ವಚನ, ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಓಕೆ, ಯೆಶಾಯನ ಗ್ರಂಥದ ಆ ಪ್ರವಾದನ ವಚನವನ್ನು ಸುಮಾರು ಯೆಶಾಯನು ಸುಮಾರು 700-800 ವರ್ಷಗಳ ಹಿಂದೆ ಇದನ್ನು ಮಾತಾಡಿದ್ದಾನೆ. ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಆ ಮಾತು ಏನೆಂದರೆ, ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು. ಓಕೆ, ಆತನಿಗೆ ಇಮ್ಯಾನ್ಯುಯಲ್ ಎಂದು ಹೆಸರಿಡುವರು ಎಂಬುದು ದೇವರು ನಮ್ಮ ಕೂಡ ಇದ್ದಾನೆಂದು ಆ ಹೆಸರಿನ ಅರ್ಥ. ಇಲ್ಲಿ ಗಾಬ್ರಿಯೇಲ ದೇವದೂತನು ನಾವು ನೋಡ್ತೇವೆ, ಯೋಸೇಫನ ಹತ್ರ ಸ್ಕ್ರಿಪ್ಚರ್ ಕೊಟ್ಟು ಮಾತಾಡುತ್ತಾನೆ, ವಾಕ್ಯದ ಆಧಾರದ ಮೇಲೆ ಮಾತಾಡುತ್ತಾನೆ.
ಆ ವಾಕ್ಯವನ್ನು ಗಬ್ರಿಯಲ ನಂಬುತ್ತಾನೆ. ಆತನು ಕೂಡ ದೇವರಿಗೆ ಪ್ರಥಮ ಸ್ಥಾನ ಕೊಡುವ ವ್ಯಕ್ತಿ. 24ನೇ ವಚನ ಏನು ಹೇಳ್ತದೆ ನೋಡಿ. 24ನೇ ವಚನ, ಇವಂತೂ ಅವರು ಗಂಡ ಹೆಂಡತಿ ಆಗಿದ್ದರೂ ಕೂಡ, ಆಗ ಯೋಸೇಫನು ನಿದ್ದೆ ತಿಳಿದಿದ್ದು ಕರ್ತನ ದೂತನು ಅಪ್ಪಣೆ ಕೊಟ್ಟ ಹಾಗೆ ತನ್ನ ಹೆಂಡತಿಯನ್ನು ಸೇರಿಸಿಕೊಂಡನು. ತನ್ನ ಹೆಂಡತಿಯನ್ನು ಸೇರಿಸಿಕೊಂಡನು. Okay, they are husband and wife. Okay, 25ನೇ ವಚನ ವೆರಿ ಇಂಪಾರ್ಟೆಂಟ್. ಆದರೆ ಆಕೆಯು ಗಂಡು ಮಗನ್ನು ಹಡೆಯುವ ತನಕ ಆಕೆಯನ್ನು ಅರಿಯಲಿಲ್ಲ. ಅಂದರೆ ಅವರು ಕೂಡಲಿಲ್ಲ, ಅವ್ರು ಸೆಕ್ಷುವಲ್ ರಿಲೇಷನ್ಶಿಪ್ಪನ್ನು ಮಾಡಲಿಲ್ಲ. ಆಕೆಯು ಗಂಡು ಮಗನನ್ನು ಹೆಡೆಯುವ ತನಕ ಆಕೆಯನ್ನು ಅರಿಯಲಿಲ್ಲ. ಆ ಮಗುವಿಗೆ ಏಸುವೆಂದು ಹೆಸರಿಟ್ಟನು. ಇವರು ಎಷ್ಟು ದೇವರಿಗೆ ಭಯ ಭಕ್ತಿಯುಳ್ಳ ವ್ಯಕ್ತಿಗಳಾಗಿದ್ದರು. ಇಬ್ಬರು ರೈಟ್ ವ್ಯಕ್ತಿಗಳು ರೈಟ್ ಉದ್ದೇಶಕ್ಕೆ ಕನೆಕ್ಟ್ ಆಗ್ತಾ ಇದ್ದಾರೆ. Praise God. ಮರಿಯಳಿಗೆ ರೈಟ್ ಆದ ಒಬ್ಬ ಹಸ್ಬೆಂಡ್ ಸಿಕ್ಕಿದ್ದಾನೆ, ದೇವರಿಗೆ ಪ್ರಥಮ ಸ್ಥಾನ ಕೊಡುವ. ಲೋಕದ ದೃಷ್ಟಿಯಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ ಈ ಮಗು ಹೇಗೆ ಅಂತ. ಬಟ್ ಯೋಸೇಫನಿಗೆ ಮತ್ತು ಮರಿಯಳಿಗೆ ಮಾತ್ರ ಗೊತ್ತು ಈ ಸತ್ಯಾಂಶ. Praise God. What a good news. ಇವತ್ತು thank god, ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು. ಆತನು ಹುಟ್ಟಿದ್ದು ನಮ್ಮೆಲ್ಲರಿಗೂ ಸಂತೋಷ. ಇವತ್ತು ಗುಡ್ ನ್ಯೂಸ್ ಆಗಿದೆ. ಏನಂತ ಹೇಳಿದರೆ, ಎಲ್ಲ ಮನುಷ್ಯರ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋಗಿದ್ದಾನೆ. ಆತನು ಹುಟ್ಟಿದ್ದು ಪ್ರಿಯರೇ ನಮಗೋಸ್ಕರ ಮತ್ತು ನಿನಗೋಸ್ಕರ. ಇವತ್ತು ಅನೇಕರಿಗೆ ಕ್ರಿಸ್ಮಸ್ ಅಂದರೆ ಏನು ಗೊತ್ತಿಲ್ಲ. ಕ್ರಿಸ್ಮಸ್ ಅಂದರೆ ಕೇವಲ ಕೇಕ್ ತಿನ್ನುವಂಥದ್ದು, ಸಂತ ಕ್ಲೋಸ್ ಸೆಲೆಬ್ರೇಷನ್ ಮಾಡುವಂಥದ್ದು, ಕುಡಿಯುವಂಥದ್ದು, ಅನೇಕ ಸಂಗತಿಗಳು ಆ ದಿವಸ ನಡೆಯುತ್ತವೆ. ಎಲ್ಲ ಪಬ್ಬುಗಳಲ್ಲಿ ನಾವು ನೋಡ್ತೇವೆ, ಬಾರ್ಗಳು ಎಲ್ಲ ಫುಲ್ ಆಗಿರುತ್ತವೆ ಕ್ರಿಸ್ಮಸ್ ದಿವಸ. ಅನೇಕ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಹೊರಗೆ ಹೋಗ್ತಾರೆ, ಪಾರ್ಟಿಗೆ ಹೋಗ್ತಾರೆ, ಪಬ್ಬಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಖರ್ಚು ಮಾಡ್ತಾರೆ, ಕಪಲ್ ಡ್ಯಾನ್ಸ್ ಮಾಡ್ತಾರೆ, ಏನೋ ಮಾಡ್ತಾರೆ, ತಮ್ಮ ಪರಿಶುದ್ಧತೆಯನ್ನು ಕಳಕೊಳ್ತಾರೆ ಹೆಣ್ಣು ಮಕ್ಕಳು, ಈವನ್ ಗಂಡು ಮಕ್ಕಳು ಡ್ರಗ್ ಅಡಿಕ್ಟ್ ಆಗ್ತಾರೆ. ಫಸ್ಟ್ ಟೈಮ್ ಕುಡಿಲಿಕ್ಕೆ ಕಲಿಯುವ ದಿನವೇ Christmas. First time boy friend girl friend ಮಾಡುವ ದಿನವೇ ಕ್ರಿಸ್ಮಸ್. ಅದೇ ಮಾಡಿದ್ದಾರೆ. ಲೋಕಕ್ಕೆ ಏನು ತೋರಿಸ್ತಾರೆ? ಕ್ರಿಸ್ಮಸ್ ಅಂದರೆ ಕುಡಿಯುವುದು, ಅಂದರೆ ಫಾರಿನ್ ಕಲ್ಚರನ್ನು ಇಲ್ಲಿ ತಂದು ಹಾಳು ಮಾಡೋದಂತ. No, this not a Christmas. ಕ್ರಿಸ್ತನು ಜನಿಸಿತು ಪ್ರಿಯರೇ, ಇವತ್ತು ನಾವು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಯಾಕೆ? ಆತನು ಬಂದದ್ದು ನನ್ನ ಮತ್ತು ನಿನ್ನ ಪಾಪಗಳಿಗೋಸ್ಕರ, ನನ್ನನ್ನು ನಿನ್ನನ್ನು ಪಾಪ ಮತ್ತು ಶಾಪದಿಂದ ಬಿಡುಗಡೆ ಮಾಡೋದಕ್ಕೋಸ್ಕರ. ದೇವರು ನಮ್ಮ ಒಟ್ಟಿಗೆ ವಾಸ ಮಾಡಲಿಕ್ಕೆ ಬಯಸ್ತಾನೆ.
ಓಕೆ, ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಯಾವಾಗ ಆದಾಮನು ಪಾಪ ಮಾಡಿದ, ಆತನು ದೇವರ ಮಹಿಮೆಯನ್ನು ಕಳಕೊಂಡ. ದೇವರಿಗೆ ಮನುಷ್ಯರ ಮಧ್ಯದಲ್ಲಿ ವಾಸಿಸಲಿಕ್ಕೆ ಬೇಕು. ಅದಕ್ಕೋಸ್ಕರ ಮೋಶೆಯ ಮೂಲಕ ದೇವರು ದೇವದರ್ಶನ ಗುಡಾರವನ್ನು ಮಾಡಿದ. Praise God. ದೇವದರ್ಶನ ಗುಡಾರ, ಆ ಗುಡಾರದಲ್ಲಿ ದೇವರು ವಾಸಿಸ್ತಾ ಇದ್ದ. ಇವತ್ತು thank god, ದೇವರು ಕ್ರಿಸ್ತನಲ್ಲಿ ವಾಸಿಸ್ತಾ ಇದ್ದಾನೆ. ಕ್ರಿಸ್ತನಲ್ಲಿ ದೇವರು ವಾಸ, God was in Christ. ದೇವರು ಕ್ರಿಸ್ತನಲ್ಲಿ ವಾಸಿಸ್ತಾ ಇದ್ದಾನೆ. ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳಿದ, ನಾನು ಮತ್ತು ನನ್ನ ತಂದೆಯು ಒಂದಾಗಿದ್ದೇವೆ. ಇವತ್ತು ದೇವರಿಗೆ ಸ್ತೋತ್ರವಾಗಲಿ. ಒಬ್ಬನು ಮಾತ್ರ ಪುರುಷ ಸಂಪರ್ಕದಲ್ಲಿ ಹುಟ್ಟದ ವ್ಯಕ್ತಿ, ಪಾಪ ಇಲ್ಲದ ವ್ಯಕ್ತಿ ಅಂತ ಹೇಳಿದರೆ ಆತನು ಯೇಸು ಕ್ರಿಸ್ತನು. ಈ ಯೇಸು ಕ್ರಿಸ್ತನು ಮನುಷ್ಯನಾದನು. ಆತನಲ್ಲಿ ಪಾಪ ಇರಲಿಲ್ಲ. ಆತನು ಪಾಪಕ್ಕೆ ಹುಟ್ಟಿದವನಲ್ಲ, ಆತನು ನೀತಿಗೆ ಹುಟ್ಟಿದವನು, ಆತನು ದೇವರಿಂದ ಹುಟ್ಟಿದವನು, ಆತನು ಪವಿತ್ರಾತ್ಮನಿಂದ ಹುಟ್ಟಿದವನು. ಆತನು ನಮ್ಮ ಪಾಪಗಳಿಗೋಸ್ಕರ, ನಿಮ್ಮ ಪಾಪಗಳಿಗೋಸ್ಕರ ಆತನು ಕಲ್ವಾರಿ ಕ್ರೂಜೆಯಲ್ಲಿ ಆತನು ಸತ್ತ. ನಾವು ನೋಡ್ತೇವೆ, ಆತನು ಸತ್ತದ್ದು ಆತನಿಗೋಸ್ಕರ ಅಲ್ಲ, ಆತನು ಮರಣವನ್ನು ಹೊಂದಿದ್ದು ಆತನಿಗೋಸ್ಕರ ಅಲ್ಲ, ನನಗೋಸ್ಕರ ಮತ್ತು ನಿನಗೋಸ್ಕರ ಆತನು ಹೂಣಲ್ಪಟ್ಟ, ಮೂರನೇ ದಿನ ಪುನರುತ್ಥಾನಾದ. ಯಾರ್ಯಾರು ಆತನು ಅಂಗೀಕಾರ ಮಾಡುತ್ತಾರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಡಲ್ಪಡುತ್ತದೆ. ದೇವರು ಅವರಲ್ಲಿ ವಾಸಿಸ್ತಾನೆ. ಇಮ್ಯಾನ್ಯುಯಲ್ ಅಂದರೆ ದೇವರು ಅವರ ಸಂಗಡ ಇರುವನು. Praise God. ದೇವರು ಅವರ ಸಂಗಡ. ನಾವು ನೋಡ್ತೇವೆ 23ನೇ ವಚನ, Emmanuel 23, Matthew 1 chapter 23 verse. Okay, ಇಗೋ ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹೆಡೆಯುವಳು, ಆತನಿಗೆ ಇಮ್ಯಾನ್ಯುಯಲ್ ಎಂದು ಹೆಸರಿಡುವರು ಎಂಬುದು ದೇವರು ನಮ್ಮ ಕೂಡ ಇದ್ದಾನೆಂದು ಆ ಹೆಸರಿನ ಅರ್ಥ. ದೇವರು ನಮ್ಮ ಕೂಡ ಇದ್ದಾನೆ. ಪ್ರಿಯರೇ, ಇವತ್ತು ದೇವರು ನಮ್ಮ ಕೂಡ ಇದ್ದಾನೆ, ನಮ್ಮ ಒಳಗೆ ಕ್ರಿಸ್ತನಲ್ಲಿದ್ದಾನೆ. ಯಾಕೆ? ಕ್ರಿಸ್ತನು ಕ್ರೂಜೆಗೆ ಹೋದ ನಂತರ ಆತನು ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಹೋಗಿದ್ದಾನೆ. ನಮ್ಮ ಹೃದಯವನ್ನು ಆತನ ರಕ್ತದಿಂದ ಆತನು ಶುದ್ಧೀಕರಿಸ್ತಾನೆ. ಆತನ ರಕ್ತದ ಮೂಲಕ ದೇವರು ನಮ್ಮಲ್ಲಿ ವಾಸ ಮಾಡುತ್ತಾನೆ, ನಮ್ಮ ಒಟ್ಟಿಗೆ ವಾಸ ಮಾಡುತ್ತಾನೆ. ಒಬ್ಬ ಬಾರ್ನ್ ಅಗೇನಾದ ವಿಶ್ವಾಸಿ ನಿಮ್ಮ ಮನೆಗೆ ಬಂದ ಅಂತ ಹೇಳಿದರೆ ದೇವರು ಆತನೊಟ್ಟಿಗೆ ಬರುತ್ತಾನೆ. ಆ ದೇವರು ಆತನಲ್ಲಿ ವಾಸ ಮಾಡುತ್ತಾನೆ. ಈ ಒಂದು ಸಂದರ್ಭದಲ್ಲಿ ಪ್ರಿಯರೇ, ಈ ಒಂದು ಸೀಸನಲ್ಲಿ, ಈ ಕ್ರಿಸ್ಮಸ್ ಸೀಸನ್, ಕ್ರಿಸ್ತನ ಜನನದ ಸೆಲೆಬ್ರೇಷನ್ ಮಾಡುವಾಗ ನಾವು ಧ್ಯಾನ ಮಾಡುವ, ಯಾಕೆ ಕ್ರಿಸ್ತನ ಈ ಲೋಕಕ್ಕೆ ಬಂದ? ಅನೇಕ ಅನ್ರೀಚಿಗೆ ನಾವು ರೀಚ್ ಆಗಲಿಕ್ಕಿದೆ. ಯಾಕಂದರೆ ಕ್ರಿಸ್ತನು ಎರಡನೇ ಸರ್ತಿ ಬರಲಿಕ್ಕಿದ್ದಾನೆ. ಆತನು ಮೊದಲನೇ ಸರ್ತಿ ಬಂದದ್ದು ನಮ್ಮನ್ನು ಪಾಪದಿಂದ ಬಿಡಿಸೋದಕ್ಕೋಸ್ಕರ, ನಮ್ಮನ್ನು ಶಾಪದಿಂದ ಬಿಡುಗಡೆ ಮಾಡೋದಕ್ಕೋಸ್ಕರ ಆತನು ಬಂದನು. ಆತನು ಎರಡನೇ ಸರಿ ಬರುತ್ತಾನೆ. ತನಗೋಸ್ಕರ ಯಾರು ವೇಟ್ ಮಾಡ್ತಾ ಇದ್ದಾರೆ? ಕೊನೆಯ ತುತ್ತೂರಿಯ ಶಬ್ದಕ್ಕೆ ಕಣ್ಣ ರೆಪ್ಪೆ ಬಡಿಯುವಷ್ಟರೊಳಗೆ ನಾವೆಲ್ಲರೂ ಮಾರ್ಪಡುವೆವು ಅಂತ ವಾಕ್ಯ ಹೇಳ್ತದೆ. ನಾವೆಲ್ಲರೂ ಮಾರ್ಪಡುವೆವು. ಅನೇಕ ಸೂಚನೆಗಳನ್ನು ನಾವು ನೋಡ್ತಾ ಇದ್ದೇವೆ. ಆತನ ಬರೋಣದ ಸೂಚನೆಗಳು.
ಅದರಿಂದ ಪ್ರಿಯರೇ, ಈ ಒಂದು ಸೀಸನಲ್ಲಿ ಕ್ರಿಸ್ತನ ಪ್ರೀತಿಯನ್ನು ನಾವು ಇತರರಿಗೆ ಹಂಚುವ. ಯಾರಾದರೂ ಕ್ರಿಸ್ಮಸ್ ಅಂದರೆ ಏನು ಅಂತ ನಿಮ್ಮ ಹತ್ರ ಕೇಳಿದರೆ ಯೇಸುವಿನ ಬಗ್ಗೆ ಆ ವ್ಯಕ್ತಿಗೆ ಹೇಳಿರಿ. This the right time. ಅನುಕೂಲ ಕಾಲದಲ್ಲಿಯೂ ಅನಾನುಕೂಲ ಕಾಲದಲ್ಲಿಯೂ ದೇವರ ವಾಕ್ಯದಲ್ಲಿ ಆಸಕ್ತನಾಗಿರುವಂಥ ವಾಕ್ಯ ಇರ್ತದೆ. ಆಸಕ್ತನಾಗಿರು. ಆಪರ್ಚುನಿಟಿ ಸಿಗುವಾಗ ಆ ಆಪರ್ಚುನಿಟಿಯನ್ನು ಯೂಸ್ ಮಾಡಿರಿ. ಈ ಕ್ರಿಸ್ಮಸ್ ಅಂದರೆ ಏನು? ಯಾಕೆ ಕ್ರಿಸ್ತನು ಈ ಲೋಕಕ್ಕೆ ಬಂದ? ಯಾವ ಉದ್ದೇಶದಿಂದ ಬಂದ? ಆತನು ಬಂದದ್ದು ಅವನಿಗೋಸ್ಕರ ಅಲ್ಲ, ಆತನು ಬಂದದ್ದು ನನಗೋಸ್ಕರ ಮತ್ತು ನಿನಗೋಸ್ಕರ. ಇವತ್ತು ಅನೇಕ ಜನರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಕ್ರಿಸ್ತನು ಯಾಕೆ ಬಂದದ್ದು ಅಂತ. ಕ್ರಿಸ್ತನು ಬಂದದ್ದು ನಮ್ಮನ್ನು ಪಾಪದಿಂದ ಬಿಡಿಸಿ ಕಾಯುವುದಕ್ಕೋಸ್ಕರ. ಯೇಸು ಎಂಬ ಪದದ ಅರ್ಥ ಪಾಪದಿಂದ ಬಿಡಿಸಿ ಕಾಯುವಾತನು. ಆತನು ಕೇವಲ ಪಾಪದಿಂದ ಬಿಡಿಸ್ತಾನೆ ಮಾತ್ರ ಅಲ್ಲ, ಪಾಪದಿಂದ ಬಿಡಿಸಿ ನಮ್ಮನ್ನು ಆತನು ಕಾಯ್ತಾನೆ. ಅನೇಕರಿಗೆ ಭಯ, ಪಾಪದಿಂದ ಬಿಡುಗಡೆ ಆದ ಮೇಲೆ ಪುನಃ ನಾನು ಪಾಪದಲ್ಲಿ ಬೀಳ್ತೇನೆ ಏನೋ, ಅಥವಾ ಮಿಸ್ಟೇಕ್ ಮಾಡ್ತೇನೆ ಏನೋ. The fear of mistake, fear of sin, fear of failure. No, ನಿನಗೆ ರಕ್ಷಣೆ ಕೊಟ್ಟ ನಂತರ ಆತನ ಹೆಸರು ಹೇಳ್ತದೆ, ಆತನು ನಿನ್ನನ್ನು ಕಾಯ್ತಾನೆ. ಓಕೆ, ನಿಮ್ಮನ್ನು ಕಾಯ್ತಾನೆ. ಅದರಿಂದ ಭಯ ಪಡಬೇಡ್ರಿ. ಒಂದು ವೇಳೆ ನೀವು ಯಾರಾದರೂ ವೀಕ್ಷಿಸ್ತಾ ಇದ್ದರೆ, ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ ಬಿಗ್ ಜೆ ಮೀಡಿಯಾದಲ್ಲಿ, ನೀವು ಯೇಸುವಿನ ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time. ಇದೊಂದು ತಕ್ಕ ಸಮಯವಾಗಿದೆ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ, ಆತನು ನಿಮ್ಮಲ್ಲಿ ವಾಸ ಮಾಡುತ್ತಾನೆ. ಓಕೆ, ಇವತ್ತು ದೇವರಿಗೆ ನಿಜವಾದ ಸಂತೋಷವನ್ನು ಕೊಡುವ ಸೆಲೆಬ್ರೇಷನ್ ಯಾವುದಂತ ಹೇಳಿದರೆ, ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿದಾಗ ಪರಲೋಕದಲ್ಲಿ ದೇವದೂತರೊಟ್ಟಿಗೆ ಸೆಲೆಬ್ರೇಷನ್ ನಡೆಯುತ್ತಂತ ವಾಕ್ಯ ಇರ್ತದೆ. 15ನೇ ಅಧ್ಯಾಯ 11ನೇ ವಚನ ನಾವು ಓದಿ ನಮಗೆ ಸಿಗ್ತದೆ ಲೂಕನು ಬರೆದ ಸುವಾರ್ತೆಯಲ್ಲಿ. ಇನ್ನು ಆತನು ಹೇಳಿದ್ದೇನೆಂದರೆ, ಒಬ್ಬನೊಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ದರು. ಓಕೆ, 10ನೇ ವಚನವನ್ನು ಓದುವ. ಅದರಂತೆ ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿಕೊಳ್ಳುವ ವಿಷಯದಲ್ಲಿ ದೇವದೂತರ ಮುಂದೆ ಸಂತೋಷವಾಗುವುದೆಂದು ನಿಮಗೆ ಹೇಳುತ್ತೇನೆ ಅಂತ. ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿದಾಗ ಈ ಒಂದು ಸೀಸನಲ್ಲಿ ಪರಲೋಕದಲ್ಲಿ ಸೆಲೆಬ್ರೇಷನ್ ನಡೀತದೆ, ದೇವದೂತರೊಟ್ಟಿಗೆ ಸೆಲೆಬ್ರೇಷನ್ ನಡೀತದೆ. ಇದೇ ನಿಜವಾದ ಕ್ರಿಸ್ತನ ಜನನ ಮತ್ತು ಉದ್ದೇಶ, ಜನನದ ಸೆಲೆಬ್ರೇಷನ್ ಆಗಿದೆ. ಓಕೆ, ಪರಲೋಕ ಸೆಲೆಬ್ರೇಷನ್ ಮಾಡಬೇಕು. ನಮ್ಮ ಸೆಲೆಬ್ರೇಷನಲ್ಲಿ ಪರಲೋಕ ಸೆಲೆಬ್ರೇಷನ್ ಮಾಡಬೇಕು. ಪರಲೋಕವನ್ನು ನಾವು ಸಂತೋಷಪಡಿಸಬೇಕು. ಪರಲೋಕದಲ್ಲಿ ಮಹಿಮೆ ಆಗಬೇಕು. ಅದಕ್ಕೆ ದೇವದೂತರು ಹೇಳ್ತಾರೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ಪರಲೋಕದಲ್ಲಿ ದೇವರಿಗೆ ಮಹಿಮೆ ಅಂತ. ಓದಿದ್ದೀರಾ?
ಲೂಕ್ ಚಾಪ್ಟರ್ 2:14 ಓದಿದರೆ ನಮಗೆ ಸಿಗ್ತದೆ. Luke 2 chapter 14. Okay, ಮೇಲಿನ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು. ಯಾರು ಹೇಳಿದರು? ಅಲ್ಲಿ 13ನೇ ವಚನದಲ್ಲಿ ಓದಿ ನಮಗೆ ಸಿಗ್ತದೆ. 2 ಚಾಪ್ಟರ್ 13. ಪಕ್ಕನೆ ಆ ದೂತನ ಸಂಗಡ ಪರಲೋಕ ಸೈನ್ಯದವರ ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು. Luke chapter 2:13. ಪಕ್ಕನೆ ದೇವದೂತನು ವಿಸಿಟ್ ಮಾಡಿದಾಗ, ಕುರುಬರಿಗೆ ವಿಸಿಟ್ ಮಾಡಿದಾಗ ದೊಡ್ಡ ಒಂದು ಪರಲೋಕದ ಸೈನ್ಯ ಅವರ ಹಿಂದೆ ಇತ್ತು. ಆ ಸೈನ್ಯ ಗುಂಪು ಹೇಳ್ತಾ ಇದೆ, ಪರಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ. ಪ್ರೇರೆ, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ಈ ಒಂದು ಸೀಸನ್ನಲ್ಲಿ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this the right time, call Jesus in your heart. I will pray for you. ನಿಮಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ನಮ್ಮಲ್ಲಿ ವಾಸ ಮಾಡುತ್ತಾನೆ. ಆ ಪವಿತ್ರಾತ್ಮ ನಾವು ಅಂಗೀಕರಿಸ್ತೇವೆ. In Jesus name, amen, amen, amen. Praise God. ಇನ್ನೊಂದು ಆವರ್ತಿ ಬ್ಲೆಸ್ಡ್ ಹ್ಯಾಪಿ ಕ್ರಿಸ್ಮಸ್. ಕ್ರಿಸ್ತನ ಜನನದ ನಿಮಗೆಲ್ಲರಿಗೂ ಶುಭಾಶಯಗಳು. ಓಕೆ, ಇವತ್ತು ಯಾರು ನೀವು ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಥವಾ ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ. Thank you lord. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ನಿನ್ನೆ, ಇವತ್ತು, ನಾಳೆ ಯಾರು ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕ್ರಿಸ್ತನ ಪ್ರೀತಿ ಇವರಲ್ಲಿ ಮ್ಯಾನಿಫೆಸ್ಟ್ ಆಗಲಿ ಎಂದು ಪ್ರಾರ್ಥಿಸ್ತಾ ಇದ್ದೇವೆ. In Jesus name, amen, amen, amen. Okay, ನೀವು ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲ್ ನೀವು ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church, Udupi. ಸಂಜೆ ನಾನು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ 7:15ರಿಂದ 8 ಗಂಟೆಗೆ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. ಓಕೆ, ಇನ್ನೊಂದು ಆವರ್ತಿ ನಿಮ್ಮೆಲ್ಲರಿಗೂ ಕ್ರಿಸ್ತನ ಜನನದ ಶುಭಾಶಯಗಳು. Bless you, happy Christmas, amen.